ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೆರಡರಿಂದ ನವೆಂಬರ್ ಮೂವತ್ತರವರೆಗಿನ ಸಮಯದಲ್ಲಿ ಮಕರ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಸಮಯದಲ್ಲಿ ಮುಖ್ಯವಾಗಿ ಯಾವುದಾದರೂ ಗ್ರಹಗಳ ಸ್ಥಿತಿ ಬದಲಾವಣೆಯೇ ಇದೆಯೇ ಅಂದರೆ ಅದು ನವೆಂಬರ್ ಹನ್ನೆರಡರವರೆಗೆ ಕರ್ಕಾಟಕದಲ್ಲಿ ಫಾರ್ವರ್ಡ್ ಮೋಷನ್ನಲ್ಲಿದ್ದಂತಹ ಗುರುಗ್ರಹವು ನವೆಂಬರ್ ಹದಿಮೂರರಿಂದ ಕರ್ಕಾಟಕದಲ್ಲಿ ವಕ್ರೀಕರಿಸಲಿದ್ದಾರೆ. ಹಾಗೆ ರವಿಗ್ರಹವು ನವೆಂಬರ್ ಹದಿನಾರರವರೆಗೆ ತುಲಾರಾಶಿಯಲ್ಲಿದ್ದು ನವೆಂಬರ್ ಹದಿನೇಳರಿಂದ ತನ್ನ ಮಿತ್ರ ಕ್ಷೇತ್ರವಾದಂತಹ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಹಾಗೆ ಶುಕ್ರನು ತನ್ನ ಮೂಲ ತ್ರಿಕೋನ ಸ್ವಕ್ಷೇತ್ರವಾದಂತಹ ತುಲಾರಾಶಿಯಲ್ಲಿರ್ತಾರೆ. ಮತ್ತು ಈ ಉಳಿದ ಗ್ರಹಗಳ ಸ್ಥಿತಿಯನ್ನು ಆಧರಿಸಿ ನವೆಂಬರ್ನ ಸೆಕೆಂಡ್ ಹಾಫ್ನಲ್ಲಿ ಮಕರ ರಾಶಿಯವರ ಫಲಗಳು ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮಕರ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ತಾವು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ, ಈ ವಿಡಿಯೋ ನೋಡುತ್ತಿದ್ದಲ್ಲಿ ನೀವು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಖ್ಯವಾಗಿ ನಿಮಗೆಲ್ಲ ತಿಳಿದಿರುವಂತೆ ಮಕರ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ಶ್ರವಣ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಧನಿಷ್ಠ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳಿರ್ತವೆ. ಈಗ ತಿಳಿಸುವಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳವರೆಗೆ ಅನ್ವಯಿಸುತ್ತವೆ. ನವೆಂಬರ್ ಹದಿಮೂರರಿಂದ ಗುರುಗ್ರಹ ಕರ್ಕಾಟಕದಲ್ಲಿ ವಕ್ರೀಕರಿಸುತ್ತಾರೆ, ಅಂದರೆ ಹಿಮ್ಮುಖ ಚಲನೆ. ಸೊ ಇದರ ಒಂದು ಪ್ರಭಾವ ಮಕರ ರಾಶಿಯವರಿಗೆ ಮುಖ್ಯವಾಗಿ, ಅದರಲ್ಲಿಯೂ ಸಹ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಈ ಹಿಂದೆ ನವೆಂಬರ್ ಒಂದರಿಂದ ಹನ್ನೆರಡರವರೆಗೆ ಉದ್ಯೋಗ ಸ್ಥಳದಲ್ಲಿ ಸಾಕಷ್ಟು ಅನಾನುಕೂಲಗಳನ್ನು ಕಂಡಿದ್ದೀರಿ. ಕೆಲಸಗಳಲ್ಲಿ ಸಣ್ಣ ಪುಟ್ಟ ಅಡ್ಡಿ ಆತಂಕಗಳು ಸಹ ಈ ನವೆಂಬರ್ ಹನ್ನೆರಡರವರೆಗೆ ನಿಮ್ಮ ಗಮನಕ್ಕೆ ಬಂದಿರುತ್ತದೆ. ಆದರೆ ನವೆಂಬರ್ ಹದಿಮೂರರಿಂದ ನಿಮ್ಮ ಉದ್ಯೋಗದಲ್ಲಿ ಸಾಕಷ್ಟು ಶುಭ ಫಲಗಳನ್ನು ಕಾಣುತ್ತೀರಿ. ಉದ್ಯೋಗ ಸ್ಥಳದಲ್ಲಿ ಬಹಳಷ್ಟು ಪಾಸಿಟಿವಿಟಿ, ವಕ್ರೀಕರಿಸಿದಂತಹ ಗುರು ಮತ್ತು ಬುಧನ ಪ್ರಭಾವದಿಂದ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಯಾವುದಾದರೂ ಸಮಸ್ಯೆಗಳಿದ್ದಲ್ಲಿ ಆ ಸಮಸ್ಯೆಗಳೆಲ್ಲ ಪರಿಷ್ಕಾರ ದೊರೀತಕ್ಕಂತಹ ಅವಕಾಶಗಳಿರ್ತವೆ. ಇನ್ನು ಕೆಲವರಿಗೆ ಈಗಿರ್ತಕ್ಕಂತಹ ಉದ್ಯೋಗವನ್ನು ತ್ಯಜಿಸಿ ಹೊಸ ಹೊಸ ಉದ್ಯೋಗಗಳಲ್ಲಿ ಅವಕಾಶಗಳು ಬರ್ತಕ್ಕಂತಹ ಸಾಧ್ಯತೆಗಳು ಸಹ ಬಲವಾಗಿವೆ. ಈ ನವೆಂಬರ್ ಮೂರು ಮತ್ತು ನಾಲ್ಕನೇ ವಾರ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ, ಅದು ಗೌರ್ಮೆಂಟ್ ಸೆಕ್ಟರ್ ಅಂದರೆ ಸರ್ಕಾರಿ ಉದ್ಯೋಗಿ ಆಗಿರಬಹುದು ಅಥವಾ ಖಾಸಗಿ ಉದ್ಯೋಗಿ ಆಗಿದ್ದರೂ ಸಹ ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಪಡೆಯುವಂತಹ ಅವಕಾಶಗಳು ಹೆಚ್ಚಾಗಿವೆ. ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಪಾಸಿಟಿವ್ ಫೀಡ್ಬ್ಯಾಕ್ ಇರ್ತಕ್ಕಂತಹ ಅವಕಾಶಗಳಿರುತ್ತವೆ. ಹಾಗೆ ಈ ಸಮಯ ಗುರುವಿನ ಬಲದಿಂದ ಅವಿವಾಹಿತರಿಗೆ ವಿವಾಹ ವಿಚಾರಗಳಲ್ಲಿ ಆಸಕ್ತಿ ಬೆಳೆಯುತ್ತದೆ. ವಿವಾಹ ಸಂಬಂಧ ವಿಚಾರಗಳು ಬಲಗೊಳ್ಳುತ್ತವೆ ಅಂತ ಹೇಳಬಹುದು. ಅಂದರೆ ವಿವಾಹಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ಮಕರ ರಾಶಿಯ ವಧು ಅಥವಾ ವರನಿಗೆ ವಿವಾಹ ಯೋಗ ಕೂಡಿ ಬರ್ತಕ್ಕಂತಹ ಅವಕಾಶಗಳು ಬಲವಾಗಿವೆ ಅಂತಲೇ ಹೇಳಬಹುದು. ಪ್ರೀತಿ ವಿಚಾರದಲ್ಲಿ ದಂಪತಿಗಳಲ್ಲಿ ಹಾಗೆ ಪ್ರೇಮಿಗಳಲ್ಲಿ ಪ್ರೇಮ, ಪ್ರೀತಿ, ಗೌರವ ಹೆಚ್ಚಾಗಲಿದೆ. ಮಕರ ರಾಶಿಯವರಿಗೆ ರವಿ ಬಲ ಮತ್ತು ಶುಕ್ರನ ಬಲದಿಂದ ಆರ್ಥಿಕ ವಿಚಾರಗಳು ಬಹಳ ಪಾಸಿಟಿವ್ ಆಗಿವೆ. ನವೆಂಬರ್ ಹದಿನೇಳರಿಂದ ಮೂವತ್ತರವರೆಗೆ ಅಂದರೆ ಈ ಒಂದು ಮಧ್ಯಕಾಲದಲ್ಲಿ ಹೆಚ್ಚಿನ ಧನಲಾಭವಿರ್ತದೆ. ನಿಮ್ಮ ಹಿರಿಯರ ಯಾವುದಾದರೂ ಹಣ ಅಥವಾ ಆಸ್ತಿಗಳ ವಿಚಾರಗಳಲ್ಲಿ ನೀವು ಧನಲಾಭ ಕಾಣ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಕುಜ ಮತ್ತು ಬುಧನ ಸಂಯೋಗದಿಂದ ಯಾವುದಾದರೂ ಹೊಸದಾಗಿ ಇನ್ವೆಸ್ಟ್ ಮಾಡ್ತಕ್ಕಂತಹ ವಿಚಾರಗಳಲ್ಲಿ ಅಥವಾ ಪ್ರಾಪರ್ಟಿ ಸಂಬಂಧ ವ್ಯವಹಾರಗಳಲ್ಲಿ ಅಂದರೆ ಈ ರೀತಿಯ ಒಂದು ವ್ಯವಹಾರಗಳು ನಡೆಯುವಂತಹ ಅವಕಾಶಗಳು ಹೆಚ್ಚಾಗಿರ್ತವೆ. ಈ ಸಮಯ ಮಕರ ರಾಶಿಯವರಿಗೆ ತಮ್ಮ ಒಡ ಹುಟ್ಟಿದಂತಹ ಸೋದರ ಅಥವಾ ಸೋದರಿಯಿಂದ ಧನ ಸಹಾಯ ಅಥವಾ ಅವರಿಂದ ಯಾವುದಾದರೂ ಶುಭ ಸುದ್ದಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಇನ್ನು ಮಕರ ರಾಶಿಯವರ ಆರೋಗ್ಯ ವಿಚಾರದಲ್ಲಿ ನೋಡಿದಾಗ ಸಹಜವಾಗಿ ಈ ಮಕರ ರಾಶಿಯವರು ಫಿಸಿಕಲ್ ಫಿಟ್ನೆಸ್ ಮತ್ತು ಮೆಂಟಲ್ ಸ್ಟೆಬಿಲಿಟಿ ಚೆನ್ನಾಗಿರ್ತದೆ ಇವರಿಗೆ. ಸೊ ಹಾಗಾಗಿ ಈ ಮಕರ ರಾಶಿಯವರು ಶ್ರಮಜೀವಿಗಳು, ಅಂದರೆ ಹಾರ್ಡ್ ವರ್ಕರ್ಸ್ ಅಂತಲೇ ಹೇಳಬಹುದು. ಈ ನವೆಂಬರ್ ಹದಿಮೂರರಿಂದ ಮಕರ ರಾಶಿಯವರು ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನ ಒಂದು ಕಾಳಜಿಯನ್ನು ತೋರ್ತಾರೆ. ಹಾಗೆ ಅನೇಕ ದಿನಗಳಿಂದ ಅನಾರೋಗ್ಯದಿಂದ ಕೂಡಿದವರು ಸಹ ಈ ಸಮಯ ಆರೋಗ್ಯದಲ್ಲಿ ಗಣನೀಯವಾಗಿ ಸ್ವಲ್ಪ ಚೇತರಿಕೆಯನ್ನು ಕಾಣಬಹುದು.
ಇನ್ನು ಬಿಸ್ನೆಸ್ ಅಂದರೆ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂತಹ ಮಕರ ರಾಶಿಯವರಿಗೆ ನವೆಂಬರ್ ಹದಿಮೂರರಿಂದ ಹೆಚ್ಚಿನ ಲಾಭಾಂಶ ಕಾಣ್ತಕ್ಕಂತಹ ಸಮಯ. ಹಾಗೆ ನವೆಂಬರ್ ಹದಿನೇಳರಿಂದ ರವಿಯು ಮಿತ್ರಕ್ಷೇತ್ರವಾದಂತಹ ವೃಶ್ಚಿಕ ರಾಶಿಯಲ್ಲಿ ಇರ್ತಾರೆ. ರವಿಯು ವೃಶ್ಚಿಕ ರಾಶಿಗೆ ಬಂದ ನಂತರ ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ಬದಲಾವಣೆಯನ್ನು ಕಾಣಬಹುದು. ನಿಮ್ಮ ಬಿಸ್ನೆಸ್ ಉನ್ನತ ಮಟ್ಟಕ್ಕೆ ಬೆಳೀತಕ್ಕಂತಹ ಸಾಧ್ಯತೆಗಳೊಂದಿಗೆ ಅಧಿಕ ವ್ಯಾಪಾರ ವಹಿವಾಟುಗಳಿಂದ ಹೆಚ್ಚಿನ ಲಾಭಾಂಶವನ್ನು ಪಡೆಯುವಂತಹ ಅವಕಾಶಗಳು ಬಲವಾಗಿರುತ್ತವೆ. ಹೊಸದಾಗಿ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಈ ಜಾಬ್ನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗುತ್ತವೆ. ಹಾಗೆ ಈ ಸಮಯದಲ್ಲಿ ಎಲ್ಲಿಯಾದರೂ ನಿಂತು ಹೋಗಿರ್ತಕ್ಕಂತಹ, ಇತರರ ಬಳಿ ಶ್ರ ಸ್ಟ್ರಕ್ ಆಗಿರ್ತಕ್ಕಂತಹ ಯಾವುದಾದರೂ ಹಣವಿದ್ದಲ್ಲಿ ಅಂತಹ ಹಣವೂ ಸಹ ನಿಮಗೆ ಮರಳಿ ಬರ್ತಕ್ಕಂತಹ ಅವಕಾಶಗಳಿವೆ. ಈ ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ವಾರ ಸೋಮವಾರ ಮತ್ತು ಶನಿವಾರ. ಇದಿಷ್ಟು ಮಕರ ರಾಶಿಯವರ ನವೆಂಬರ್ ತಿಂಗಳಿನ ಸೆಕೆಂಡ್ ಹಾಫ್ ಫಲಗಳು. ವೀಕ್ಷಕರೇ, ಮಕರ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.